ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಂದನ್ ಹನುಮಂತಣ್ಣನ ಹತ್ರ ಅವರಿಬ್ಬರ ಅವತಾರ ನೋಡ್ತಿದ್ರೆ ನನಗೆ ಎಷ್ಟು ಕೋಪ ಬರ್ತಿತ್ತು ಗೊತ್ತಾ, ಅವಳನ್ನು ಹೀಗೆ ಬಿಟ್ಟರೆ ಮನೇಲಿ ಎಲ್ಲರನ್ನೂ ಅಧಿಕ ಪ್ರಸಂಗ ಮಾಡಿಬಿಡ್ತಾಳೆ, ನಾನು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತಾರೆ. ಹೌದು, ಮೀನಮ್ಮನ ಮಾತು ಕೇಳಿಕೊಂಡು ಮುಖಕ್ಕೆ ಬಣ್ಣ ಹಚ್ಕೊಂಡಿರೋಳು ನಾಳೆ ದಿನ ಅವಳ ಮಾತನ್ನು ಕೇಳಿ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಓಡಾಡಿದರೆ ಕಷ್ಟ ಗಿರಿಜಾ ಅಂತಾನೆ ಸುಂದರ. ಏಯ್, ಇಲ್ಲದೇ ಇರೋ ಐಡಿಯಾ ಕೊಡಬೇಡ ಅವಳಿಗೆ ಅಂತಾರೆ ನಂದನ್. ಹೆಣ್ಮಕ್ಳಿಗೆ ಅಪ್ಪನ ಜೊತೆ ಸಲಿಗೆ ಇರುತ್ತೆ, ನಿಮ್ಮನೇಲಿ ಹಾಗೆ ಇದ್ದಾಳೆ ಅಂದರೆ ಅವಳು ನಿಮಗೆ ಮಾವನ ಸ್ಥಾನ ಕೊಟ್ಟಿಲ್ಲ, ತಂದೆ ಸ್ಥಾನ ಕೊಟ್ಟಿದ್ದಾಳೆ. ಏನೇ ಹೇಳು ನಂದ, ನಿನಗೆ ಸಿಕ್ಕಿರೋ ಸೊಸೆ ತುಂಬ ಲವಲವಿಕೆಯಿಂದ ಇರ್ತಾಳೆ ಅಂತಾರೆ ಹನುಮಂತಣ್ಣ. ಅವಳು ಲವಲವಿಕೆಯಿಂದ ಇರ್ತಾಳೆ ಅಂತ ನಿಮ್ಗೆ ಹೇಗೆ ಗೊತ್ತು, ನೀವು ಯಾವತ್ತೂ ಅವಳನ್ನು ನೋಡೇ ಇಲ್ವಲ್ಲ ಅಂತಾರೆ ನಂದನ್. ಅದು ಏನಂದರೆ ಅಂತಾರೆ ಹನುಮಂತಣ್ಣ. ನೀವೊಬ್ಬರು ಕಡಿಮೆ ಆಗಿದ್ರಿ ಅವಳನ್ನು ವಹಿಸ್ಕೊಳ್ಳೋಕೆ, ಹೋಗಿ ಕೆಲಸ ಮಾಡಿ ಅಂತಾರೆ ನಂದನ್. ಈಚೆ ಮೀನಾ ಕನ್ನಡಿ ಮುಂದೆ ತಲೆ ಬಾಚ್ಕೋತಿರುವಾಗ ಕೇಶವ ಬಂದು ನೀನು ತುಂಬ ಕ್ಯೂಟಾಗಿ ಕಾಣ್ತಿದ್ಯಾ ಅಂತಾನೆ. ಕೇಶವ thanks ಕಣೋ ಕೇಶವ, ಅದೇನೋ ಗೊತ್ತಿಲ್ಲ, ನೀನು ಹೊಗಳ್ತಾ ಇದ್ದರೆ ಕೇಳೋಕ್ಕೆ ಒಂಥರ ಖುಷಿ, I love you ಕಣೋ ಕೇಶವ ಅಂತ ಮೀನಾ ಕೇಶವನ ತಪ್ಕೋತಾಳೆ. ಎಲ್ಲಿ ನನಗೊಂದು ಪಪ್ಪಿ ಕೊಡು ಅಂತಾಳೆ. ಆಗ ಕೇಶವ ಇವಾಗ ಬೇಡ ಅಂತಾನೆ. ನಾವಿಬ್ಬರು ಗಂಡ ಹೆಂಡ್ತಿ ಯಾಕೋ ಬೇಡ ಅಂತಾಳೆ ಮೀನಾ. ನಾವೀಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಲ್ವಾ ಅಂತಾನೆ ಕೇಶವ. ಹೌದಾ, ನಾನು ಹಾಗಿದ್ರೆ ಬೇಗ ಬೇರೆ ಸೀರೆ ಉಟ್ಕೊಂಡು ಬರ್ತೀನಿ ಅಂತಾಳೆ ಮೀನಾ. ಬೇರೆ ಬೇಡ, ಇದೇ ಚೆನ್ನಾಗಿದೆ ಅಂತಾನೆ ಕೇಶವ. ಬೇಡ, ಬೇರೆ ಹಾಕೋತೀನಿ, ನೀನು ಆಚೆ ಹೋಗು, ಹಾಗೆ ಗಾಂಧಿನಗರದಲ್ಲಿ ಪಾನಿಪುರಿ ಕೊಡಿಸು, ಬ್ಯಾಂಗಲ್ ಸ್ಟೋರ್ಗೆ ಕರ್ಕೊಂಡು ಹೋಗು ಅಂತೆಲ್ಲ ಮೀನಾ ಹೇಳ್ತಾಳೆ. ಸರಿ ಸರಿ ಅಂತ ಕೇಶವ ಹೊರಗಡೆ ಬರ್ತಾನೆ. ಈಚೆ ವಲ್ಲಭ ತುಂಬ ಜನ ಹುಡುಗರಂಗೆ ವೀಡಿಯೋ ತೋರಿಸ್ತಾನೆ. ಆಗ ಅಮೂಲ್ಯ ಬಂದು ಏನೋ ಮಾಡ್ತಿದ್ದೀರಾ, ಹೋಗ್ರೋ ಇಲ್ಲಿಂದ ಅಂತಾಳೆ. ಆಗ ಹುಡುಗರೆಲ್ಲ ಹೋಗ್ತಾರೆ. ಕಾಡು ಪಾಪ ಅಷ್ಟು ಬೇಗ ಬಂದು ಎಲ್ರಿಗೂ ವೀಡಿಯೋ ತೋರಿಸ್ತಿದ್ಯಾ ಅಲ್ವಾ ಅಂತಾಳೆ ಅಮೂಲ್ಯ. ನಮ್ಮ ಫೋನು ನಮ್ಮ ಇಷ್ಟ ಅಂತಾನೆ ವಲ್ಲಭ. ಹಲೋ, ಫೋನ್ ಯಾರದ್ದನ್ನೋದು ಮುಖ್ಯವಲ್ಲ, ಆ ಫೋನಲ್ಲಿ ಯಾರಿದ್ದಾರೆ ಅನ್ನೋದು ಮುಖ್ಯ ಅಂತಾಳೆ ಅಮೂಲ್ಯ. ಇನ್ಯಾರಿದ್ದಾರೆ, ಯಾವುದೋ ವೀಡಿಯೋದಲ್ಲಿ ಕಾಮಿಡಿಯನ್ಸ್ ಕಾಮಿಡಿ ಮಾಡಿರೋದನ್ನು ತೋರಿಸ್ತಿದ್ದಾನೆ ಅಂತಾನೆ ಬಚ್ಚನ್. ಕಾಮಿಡಿ ವೀಡಿಯೋನಾ, ಹಾಗಾದರೆ ಓಕೆ ಅಂತಾಳೆ ಅಮ್ಮು. ನನ್ನ ಫ್ರೆಂಡ್ಸ್ ಜೊತೆ ಕಾಮಿಡಿ ವೀಡಿಯೋ ನೋಡುವಾಗ ಅವರನ್ನು ಓಡಿಸಿ ನನ್ನ ಮೈಂಡ್ ಅಪ್ಸೆಟ್ ಮಾಡಿದ್ಯಾ, ಸಾರಿ ಕೇಳೆ ಅಂತಾನೆ ವಲ್ಲಭ. ಸಾರಿ ಕೇಳೋದಾ, ನಾನು ಇನ್ನೇನು ನಿನ್ನೆ ತಪ್ಪು ಮಾಡಿದ್ದೀನಿ ಅಂತ ಸಾರಿ ಕೇಳಿದೆ, ಇವತ್ತೇನು ಮಾಡಿದೆ ಅಂತ ಸಾರಿ ಕೇಳಲಿ ಅಂತಾಳೆ ಅಮ್ಮು. ಆಗ ವಲ್ಲಭ ಏನು ಮಾಡಬೇಕು ಅಂತ ಹೇಳಬೇಕಾ ಬರೀ ಅಂತ ಫೋನ್ ತೋರಿಸ್ತಾನೆ. ಬೇಡ ಬೇಡ ಸಾರಿ ಅಂತಾಳೆ ಅಮ್ಮು. ಏನು ಸರಿಯಾಗಿ ಹೇಳು ಅಂತಾನೆ ವಲ್ಲಭ. ಹಾಗೆ ಎರಡು ಮೂರು ಸಲ ಸಾರಿ ಕೇಳ್ತಾಳೆ ಅಮ್ಮು. ಸಾರಿ ಅಷ್ಟೇನಾ, ಕ್ಯಾಂಟೀನ್ಗೆ ಹೋಗಿ ದೋಸೆ ಮಾಡಿಕೊಂಡು ನಿನ್ನ ದುಡ್ಡಲ್ಲಿ ದೋಸೆ ತೊಗೊಂಡು ಬಾ ಅಂತಾನೆ ವಲ್ಲಭ. ಅವಳು ಆಗಲ್ಲ ಅಂದಾಗ ಪುನಃ ಫೋನನ್ನು ತೋರಿಸ್ತಾನೆ. ಆಗ ಅಮೂಲ್ಯ ನಿನಗೆ ಯಾವ ದೋಸೆ ಬೇಕು ಅಂತಾಳೆ. World famous Mysuru masala dosa with butter ಹಾಕ್ಕೊಂಡು ಬಾ ಹೋಗು ಅಂತಾನೆ ವಲ್ಲಭ. ದೋಸೆ ತಂದಮೇಲೆ ವೀಡಿಯೋ ಡಿಲೀಟ್ ಮಾಡ್ತೀಯ ತಾನೇ ಅಂತಾಳೆ ಅಮ್ಮು. ಅದು ಆಮೇಲೆ ಯೋಚನೆ ಮಾಡ್ತೀನಿ ಅಂತಾನೆ ವಲ್ಲಭ. ಒಂದು ಹೆಣ್ಣಿಗೆ ದುಡ್ಡು ಮುಖ್ಯ ಅಲ್ಲ, ಮಾನ ಮರ್ಯಾದೆನೇ ಮುಖ್ಯ, ಅದಕ್ಕೆ ನೀನು ವಿಡಿಯೋ ಡಿಲೀಟ್ ಮಾಡ್ತೀಯಲ್ವಾ ಅಂತಾಳೆ ಅಮ್ಮು. ಏನು ಆ್ಯಕ್ಟಿಂಗ್ ಅಮೂಲ್ಯ, ಈ ಓವರ್ ಆ್ಯಕ್ಟಿಂಗ್ ಬಿಟ್ಟು ದೋಸೆ ಮಾಡ್ಕೊಂಡು ಬಾ ಹೋಗ್ ಅಂತಾನೆ ವಲ್ಲಭ. ಅಮ್ಮು ಹೋಗ್ತಾಳೆ. ನಾನು ಮಾಡದೇ ಇರೋ ತಪ್ಪಿಗೆ ಸಸ್ಪೆಂಡ್ ಮಾಡಿಸ್ತೀಯಾ? ಈಗ ನಿನ್ನ ಜುಟ್ಟು ನನ್ನ ಕೈನಲ್ಲಿದೆ ನೋಡು ಹೇಗೆ ಆಡಿಸ್ತೀನಿ ಅಂತ ಅಂತಾನೆ ವಲ್ಲಭ. ಈಚೆ ಮೀನಾ ಹೊರಗಡೆ ಬಂದು, ಕೇಶವ ರೆಡಿ, ನೀನು ಈ ಸೀರೆಯಲ್ಲಿ ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂತಾಳೆ. ಆಗ ಗಿರಿಜಾ ಬಂದು, ಕೇಶವ ಮಾರ್ಕೆಟ್ಗೆ ಹೋಗಬೇಕಿತ್ತು ಬರ್ತೀಯೇನೋ ಅಂತಾರೆ. ಅಮ್ಮ ಅದು ಅಂತಾನೆ ಕೇಶವ. ಯಾಕೆ ಮೀನಾ ರೆಡಿಯಾಗಿದೆಯಾ, ಹೊರಗಡೆ ಹೋಗಬೇಕಿತ್ತಾ, ನೀವಿಬ್ಬರು ಹೋಗಿ ಹಾಗಿದ್ರೆ ಅಂತಾಳೆ ಗಿರಿಜಾ. ಇಲ್ಲಮ್ಮ ಮಾರ್ಕೆಟ್ಗೆ ಹೋಗೋಣ ಬಾ ಅಂತಾನೆ ಕೇಶವ. ನಾನಿನ್ನ ನಂಬಲ್ಲ ಮೀನಾ, ಹಾಗಿದ್ರೆ ಈ ಸೀರೆ ಯಾಕೆ ಉಟ್ಕೊಂಡೆ ಅಂತಾಳೆ ಗಿರಿಜಾ. ಚ ಹೇಗೆ ಕಾಣಿಸುತ್ತೆ ಅಂತ ನೋಡೋದಕ್ಕೆ ಉಟ್ಕೊಂಡೆ ಅಷ್ಟೇ ಅಂತಾಳೆ ಮೀನಾ. ಹೌದಾ, ಹಾಗಿದ್ರೆ ಬಾರೋ ಕೇಶವ ಅಂತ ಗಿರಿಜಾ ಕೇಶವನ ಜೊತೆ ಹೋಗ್ತಾರೆ. ಈಚೆ ವಲ್ಲಭ ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಬನ್ನೇರು ಕುರಿಗೆ ಟಾರ್ಚರ್ ಕೊಡೋ ಸಮಯ ಅಂತ ಫೋನಲ್ಲಿ ನನಗೆ ಶಾವಿಗೆ ಪಾಯಸ ಕುಡಿಬೇಕು ಅನ್ನಿಸ್ತಿದೆ ಅಂತ ವಾಯ್ಸ್ ಮೆಸೇಜ್ನ ಅಮ್ಮಂಗೆ ಅಮ್ಮುಗೆ ಕಳಿಸ್ತಾನೆ. ಅದನ್ನು ಕೇಳಿ ಅಮ್ಮು, ಪಾಯಸ ತಿನ್ನಬೇಕು ಅಂದರೆ ನಿನ್ನ ಮನೇಲಿ ಮಾಡ್ಕೊಂಡು ತಿನ್ನು, ನನ್ನ ಪರ್ಮಿಷನ್ ಏನಕ್ಕೆ ಕೇಳ್ತಿದ್ಯಾ ಅಂತ ಮೆಸೇಜ್ ಕಳಿಸ್ತಾಳೆ. ಅಮ್ಮು, ಏ ಲೂಸು, ನನಗೆ ಪಾಯಸ ತಿನ್ನಬೇಕು ಅನ್ನಿಸ್ತಿಲ್ಲ, ನೀನು ಪಾಯಸ ಮಾಡ್ಕೊಂಡು ಬಾ ಅಂತ ಆರ್ಡ್ರ್ ಮಾಡ್ತಿದ್ದೀನಿ, ಬೇಗ ಬಾರೇ ಅಂತ ಮೆಸೇಜ್ ಕಳಿಸ್ತಾನೆ. ನಾನೇನು ನಿನ್ನ ಕುಕ್ಕ, ಬೇಕಿದ್ದರೆ ನಿಮ್ಮ ಅಮ್ಮನ ಹತ್ರ ಮಾಡಿಸ್ಕೊಂಡು ತಿನ್ನು ಅಂತ ಅಮ್ಮು ಮೆಸೇಜ್ ಕಳಿಸ್ತಾಳೆ. ಹೌದಾ, ಮಾಡ್ತೀನಿ ಇರು ನಿನಗೆ ಅಂತ ರೆಕಾರ್ಡ್ ಮಾಡಿರೋ ವೀಡಿಯೋನ ಅಮ್ಮಗೆ ಕಳಿಸಿ, ಬೇಬಿ ನಿನಗೆ ಕಳಿಸಿ ಸಾಕಾ, ನಿಮ್ಮ ಅಪ್ಪಂಗೂ ಫಾರ್ವರ್ಡ್ ಮಾಡಲಾ, ಬೇಗ ಒಂದು ಡಿಸಿಷನ್ ತಗೋ, ಇಲ್ಲ ಟೈಗರ್ ಟೆನ್ಷನ್ ಆಗಿಬಿಡ್ತಾನೆ ಅಂತ ಮೆಸೇಜ್ ಕಳಿಸ್ತಾನೆ ವಲ್ಲಭ. ಹೋಗಿ ಹೋಗಿ ಈ ರಾಕ್ಷಸನ ಕೈಲಿ ಸಿಕ್ಕಾಕೊಂಡನಲ್ಲ, ಕರ್ಮ ಕರ್ಮ, ಆಯಿತು ಪಾಯಸ ಮಾಡ್ಕೊಂಡು ಬರ್ತೀನಿ, ಹತ್ತು ನಿಮಿಷ ಟೈಮ್ ಕೊಡು ಅಂತ ಮೆಸೇಜ್ ಕಳಿಸ್ತಾಳೆ ಅಮ್ಮು. ನಂತರ ಅಡುಗೆ ಮನೆಗೆ ಬಂದು, ಕಾಡು ಪಾಪ ನನ್ನೇ ಗೋಳೈಕೋತೀಯಾ, ಇವತ್ತು ನಾನು ಮಾಡೋ ಪಾಯಸ ಪಾಸ್ಪೋರ್ಟ್ ವೀಸಾ ಇಲ್ಲದೆ ಸೀದಾ ಲಂಡನ್ಗೆ ಕೂರಿಸುತ್ತೆ ಅಂತ ಪಾಯಸ ಮಾಡ್ತಾಳೆ ಅಮ್ಮು. ಆಗ ಅವಳ ತಂಗಿ ಕದ್ದು ಮುಚ್ಚಿ ನೋಡ್ತಾ, ಇಷ್ಟು ಹೊತ್ತಲ್ಲಿ ಯಾರಿಗೇನು ಅಡುಗೆ ಮಾಡ್ತಿದ್ದಾಳೆ ಅಮ್ಮ, ನನಗೆ ಅಮ್ಮು ನನಗೆ ಇವಳ ಮೇಲೆ ಎರಡು ಕಣ್ಣಿಡು ಅಂತ ಹೇಳಿದ್ದಾರೆ, ಪಾಯಸ ಯಾರಿಗೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾಳೆ ಅಂತ ನೋಡಬೇಕು ಅಂತಾಳೆ. ಈಚೆ ಅಮ್ಮು ಪಾಯಸ ಮಾಡಿ ಅದಕ್ಕೆ ಒಂದು powder hockey Vallabh you are finished ಅಂತಾಳೆ. ಈಚೆ ನಂದನ್ ಗಿರಿಜಾ ಸ್ವಲ್ಪ ಫೋಟೋಸ್ ಜಾತಕ ಇದೆ ನೋಡು ಅಂತಾರೆ. ರೀ ಹುಡುಗರೆಲ್ಲ ಚೆನ್ನಾಗಿದ್ದಾರೆ, ಆದರೆ ಮಾಧವನಿಗಿಂತ ವಯಸ್ಸು ಸ್ವಲ್ಪ ಜಾಸ್ತಿ ಆದಂಗಿದೆ ಅಂತಾರೆ ಗಿರಿಜಾ. ಇದು ಫೋಟೋ ಜಾತಕ ಮಾಧವಂಗಲ್ಲ ಸುಂದ್ರಂಗೆ ಅಂತಾರೆ ನಂದನ್. ಬಾವ ಏನು ಹೇಳ್ತಿದ್ದೀರಾ ಅಂತಾನೆ ಸುಂದ್ರ. ಹೌದು ಕಣೋ, ಮಾಧವನಿಗಿಂತ ನೀನು ವಯಸ್ಸಲ್ಲಿ ದೊಡ್ಡವ, ಮೊದಲು ನಿನಗೆ ಮದುವೆ ಆಗಬೇಕು, ಆಮೇಲೆ ಮಾಧವಂಗೆ. ಆ ಫೋಟೋ ನೋಡು, ಯಾವ ಹುಡುಗಿ ಇಷ್ಟ ಅಂತ ಹೇಳು ಅಂತಾರೆ ನಂದನ್. ಅಲ್ಲಿಂದ ಹೋಗ್ತಾರೆ. ಆಗ ಮಾವ ಕಂಗ್ರ್ಯಾಟ್ಸ್ ಅಂತಾನೆ ವಲ್ಲಭ. ಚಿಕ್ಕಪ್ಪ ಒಬ್ರಿಗಿಂತ ಒಬ್ಬರು ಹುಡುಗಿರು ಚೆನ್ನಾಗಿದ್ದಾರೆ ನೋಡ್ತೀರಾ ಅಂತಾಳೆ ಮೀನಾ. ಕೊಡಮ್ಮ ಅಂತಾನೆ ಸುಂದ್ರ. ಒಂದೊಂದು ಫೋಟೋಸಿಗೂ ಐನೂರು ರೂಪಾಯಿ ಕೊಡ್ತೀನಿ ಅಂದರೆ ಮಾತ್ರ ಕೊಡ್ತೀನಿ ಅಂತಾಳೆ ಮೀನಾ. ಎಲ್ಲಿಂದ ಕೊಡಲಿ ಅಂತಾರೆ ಸುಂದ್ರ. ನನ್ನ ಎಕ್ಸಾಮ್ ಆದಮೇಲೆ ನಿನ್ನ ಮದುವೆ ಆಗಬೇಕು ಅಂತಾಳೆ ರಕ್ಷಾ. ಸುಂದ್ರ ನೀನು ಬರೀ ನನ್ನ ತಮ್ಮ, ಅಲ್ಲ, ನೀನು ನನ್ನ ತವರು ಅಂತೆಲ್ಲ ಗಿರಿಜಾ ಹೇಳ್ತಾರೆ. ಈಚೆ ವಲ್ಲಭ ಹೊರಗಡೆ ಕಾಯ್ತಾ ಇರ್ತಾನೆ. ಅಮ್ಮು ನಿಧಾನಕ್ಕೆ ಪಾಯಸ ತೊಗೊಂಡು ಬರ್ತಾಳೆ. ತಂದ್ಕೊಡು ಅಂತಾನೆ ವಲ್ಲಭ. ಮನೇಲಿ ಯಾರಿಗೂ ಗೊತ್ತಿಲ್ಲದಂಗೆ ಮಾ ಪಾಯಸ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ, ತಗೊಂಡು ಸಾಯಿ ಅಂತಾಳೆ ಅಮ್ಮು. ಅದನ್ನು ಅವಳ ತಂಗಿ ನೋಡಿ, ಶತ್ರು ಮನೆಗೆ ಹೋಗಿ ಪಾಯಸ ಕೊಡ್ತಿದ್ಯಾ, ಇರು ಮಾಡಿಸ್ತೀನಿ ಅಂತ ಒಳಗಡೆ ಹೋಗ್ತಾಳೆ. ಸುಂದರ ಬಂದು, ಅಳಿಮಯ್ಯ ಕರಿಬೇಕು ಕಾಡಬೇಕು ಸೇರ್ಕೊಂಡು ಏನು ಮಾಡ್ತಿದ್ದೀರಾ, ಏನಿದು ಅಂತಾರೆ. ಪಾಯಸ ನಾನೇ ಮಾಡಿದ್ದು ಅಂತಾಳೆ ಅಮ್ಮು. ಹಾಗಿದ್ರೆ ನಿಮ್ಮಿಬ್ಬರ ಮಧ್ಯೆ ಸ್ನೇಹ ಬೆಳೆದಿದೆ ಅಂತ ಆಯಿತು, ಸ್ನೇಹ ಕರಗಿ ಲವ್ ಅಂತಾನೆ ಸುಂದರ. ಮಾವ ನಾನು ಇವಳನ್ನು ಲವ್ ಮಾಡ್ದ ಥು ಥು ಅಂತಾನೆ ವಲ್ಲಭ. ನೀನೇನು ಮಹಾ ಹೀರೋನಾ, ಮೂತಿ ನೋಡ್ಕೊ ನಿಂದ ಅಂತ, ನಿನ್ನ ಜೊತೆ ಜಗಳ ಆಡ್ತಾ ಇರೋದೇ ದೊಡ್ಡ ವಿಷಯ, ಅದರಲ್ಲಿ ಲವ್ ಬೇರೆ ಮಾಡ್ತಾರಂತೆ ಅಂತಾರೆ ಅಂತಾಳೆ ಅಮ್ಮು. ಏನಂದೆ ಈ ಮ್ಯಾಟ್ರು ಸುಂದ್ರ ಮಾವಂಗೆ ಹೇಳಾ ಫೋನ್ ಅಂತ ಫೋನ್ನ ತೋರಿಸ್ತಾನೆ ವಲ್ಲಭ. ಬೇಡ ಪ್ಲೀಸ್ ಬೇಡ, ಪಾಯಸ ಬೇರೆ ಮಾಡ್ಕೊಂಡು ಬಂದಿದ್ದೀನಿ, ಇಷ್ಟು ಕರುಣೆ ತೋರಿಸಲ್ವಾ ಅಂತಾಳೆ ಅಮ್ಮು. ಆಯ್ತು ಬಿಡು, ನನ್ನ ಸೀಕ್ರೆಟ್ ನಮ್ಮಲ್ಲೇ ಇರಲಿ ಅಂತಾನೆ ವಲ್ಲಭ. ನೀವು ಏನಾದರೂ ಮಾಡ್ಕೊಳ್ಳಿ, ಪಾಯಸದ ವಾಸನೆ ತಡ್ಕೊಳ್ಳೋಕ್ಕಾಗ್ತಿಲ್ಲ, ಕೊಡಮ್ಮ ಪ್ಲೀಸ್ ಕೊಡು ಕುಡ್ಬಿಡ್ತೀನಿ ಅಂತ ಪಾಯಸದ ಪಾತ್ರೆನೇ ಎತ್ಕೊಂಡು ಓಡ್ತಾನೆ ಸುಂದರ. ವಲ್ಲಭ ಚಿಕ್ಕಪ್ಪನೇ ಪೂರ್ತಿ ಪಾಯಸ ಕುಡಿತಾರೆ ಅನಿಸುತ್ತೆ, ನೀನು ಕುಡಿಯೋ ಅಂತಾಳೆ ಅಮೂಲ್ಯ. ನೀನೇ ತಂಟೆ ತಕರಾರು ಇಲ್ಲದೆ ಪಾಯಸ ಮಾಡ್ಕೊಂಡು ಬಂದೆ, ಎಲ್ಲೋ ಮಿಸ್ ಹೊಡಿತಿದ್ಯಲ್ಲ, ಆ ಪಾಯಸದಲ್ಲಿ ಏನಾದರೂ ವಿಷ ಹಾಕಿದ್ಯಾ, ಅದು ಸೂರ್ಯವಂಶದ ಗಸಗಸೆ ಪಾಯಸ ಅಲ್ಲ ತಾನೇ ಅಂತಾನೆ ವಲ್ಲಭ. ಬಿಡ್ತು ಅನ್ನು. ಇಲ್ಲ ಇಲ್ಲ, ಶಾಂತಂ ಪಾಪಂ ಈರುಳ್ಳಿ ನಾತಂ, ನಾನು ಅಷ್ಟೆಲ್ಲ ಕೆಟ್ಟವಳಲ್ಲ, ನಿನಗೆ ಇಷ್ಟ ಅಂತ ಮಾಡ್ಕೊಂಡು ಬಂದೆ, ಫಸ್ಟ್ ಹೋಗಿ ಪಾಯಸ ಕುಡಿ ಹೋಗು ಅಂತಾಳೆ ಅಮ್ಮು. ಸರಿ ಅಂತ ವಲ್ಲಭ ಹೋಗ್ತಾನೆ. ಹೋಗು ಮಗನೇ, ಇವಾಗ ನೀನು ಲಂಡನ್ಗೆ ಸೆಟ್ಲಾಗ್ತೀಯ ಅಂತಾಳೆ ಅಮ್ಮು. ಈಚೆ ಪಾಯಸ ತಂದು ಸುಂದರ ಕುಡಿತಾನೆ. ಮಾಧವ ನನಗೂ ಕೊಡು ಅಂತ ಹೇಳುವಾಗಲೇ ಅಷ್ಟು ಪಾಯಸನ ಸುಂದರ ಕುಡಿದ್ಬಿಡ್ತಾನೆ. ವಲ್ಲಭ ಒಳಗೆ ಬಂದು, ಪಾಯಸ ಅಷ್ಟು ಕುಡ್ದ್ಯಾ, ಅಮ್ಮು ಹತ್ರ ರಿವೆಂಜ್ಗೆ ಪಾಯಸ ಮಾಡಿಸ್ಕೊಂಡ್ರೆ ನೀನೇ ಕುಡ್ದಾ ಅಂತಾನೆ ವಲ್ಲಭ. ಆಗ ಸುಂದರ ಹೊಟ್ಟೆ ಯಾಕೋ ಒಂಥರ ಆಗ್ತಿದೆಯಲ್ಲ ಅಂತ ವಾಶ್ರೂಮ್ಗೆ ಹೋಗಿ ಬರ್ತಾನೆ. ಹೊಟ್ಟೆ ಬೆನ್ನು ಹಿಡ್ಕೊಂಡು ಮತ್ತೆ ಮತ್ತೆ ವಾಶ್ರೂಮ್ಗೆ ಹೋಗ್ತಾನೆ ಇರ್ತಾನೆ. ಮೀನಾ ರಕ್ಷಾ ಅವನ್ನ ನೋಡಿ ನಗ್ತಾರೆ. ಹೀಗೆ ಸುಂದರ ವಾಶ್ರೂಮ್ಗೆ ಹೋಗಿ ಹೋಗಿ ಸುಸ್ತೊಡಿತಾನೆ. ಜಸ್ಟ್ ಮಿಸ್ ಸುಂದರ ಮಾವನೇ ನಾನು ಕಾಪಾಡಿಬಿಟ್ನಲ್ಲಪ್ಪ ಅಂತಾನೆ ಮಾಧವ. ಇದಾ ಮ್ಯಾಟ್ರು, ಪಾಯಸ ನಾನು ಕುಡಿತೀನಿ ಅಂತ ಬನ್ನೀರು ಕುರಿ ಚಾಪಡ್ ಮಾತ್ರೆ ಹಾಕಿದ್ಲಾ ಅಂತಾನೆ ವಲ್ಲಭ. ಚಿಕ್ಕಪ್ಪ ಬ್ಲ್ಯಾಕ್ ಟೀಗೆ ಲಿಂಬೆಹಣ್ಣಿನ ರಸ ಹಾಕ್ಕೊಂಡು ಬರ್ತೀನಿ, ಒಂದು ಗಂಟೆಯಲ್ಲಿ ಸರಿ ಹೋಗುತ್ತೆ ಅಂತ ಮೀನಾ ಒಳಗೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.